ಸ್ವಾಮಿ ನಮ್ಮಪ್ಪ, ನಾನೇನಾದರೂ ತಿಳಿದಿರೋ ತಪ್ಪು ಮಾಡಿದರೆ ಕ್ಷಮಿಸ್ಬಿಡಪ್ಪ. ನನ್ನ ಮೊಮ್ಮಕ್ಕಳಿಗೆ ಯಾವುದೇ ತೊಂದರೆ ಕೊಡಬೇಡಪ್ಪ. ನನ್ನ ಮಕ್ಕಳಿಗೂ ನನ್ನ ಮೊಮ್ಮಕ್ಕಳಿಗೂ ಏನೂ ತೊಂದರೆ ಇಲ್ದಿರ ಕಾಪಾಡಪ್ಪ. ಆರೋಗ್ಯ ಆಯುಷು ಕೊಟ್ಟು ಕಾಪಾಡು ತಂದೆ ನಮ್ಮಪ್ಪ ನಾಗಪ್ಪ, ಕಾಪಾಡಪ್ಪ.
ಶಿವಪ್ಪ ತಾತ, ಶಿವಪ್ಪ ತಾತ.
ಏನಮ್ಮ ಜನವ?
ಏನು ತಾತ ನೀನು ದೇವರನ್ನ? ಅಯ್ಯ, ಹೂವ ಬಿಡಾಯ್ತು, ಹೂವ ಬಿಡಾಯ್ತು.
ಅದೇ ನೋಡಮ್ಮ, ಆವತ್ತು ನಾನು ಕೇಳಿದಾಗ ಹೂವು ಕೊಟ್ಟಿಲ್ಲ, ಇವತ್ತು ಕೊಟ್ಟವನು ನೋಡು ನಾಗಪ್ಪನು. ಹಾಂ, ಎಷ್ಟು ಮಾತ್ರ ಇರಬೇಕು. ಇಂದಮ್ಮ, ಎತ್ಕೊಂಡಾಗ ಅಕ್ಕನ ಕೊಡಮ್ಮ. ಮುಟ್ಕಮ್ಮ ಚೈತನ್ಯ, ಹೂವನ್ ತಲೆಗೆ ಮುಟ್ಕೊ. ಹೆಂಗೋ ಭಗವಂತನು ಏನು ಇಲ್ದಿರಾ ಕಾಪಾಡ್ಕೊಂಡ್ರೆ ಅಷ್ಟೇ ಸಾಕಮ್ಮ.
ಅಣ್ಣ, ಅದೇನು ನಮ್ಮ ಮೇಲೆ ತಿರುಗ್ತಾ ಇರೋದು ಕಲ್ಲು?
ಅದು ಕಲ್ಲಲ್ಲಮ್ಮ, ನಾಗಮಣಿ ಅಂತ. ಈ ರಾತ್ರಿ ಹೊತ್ತು ನಾಗಪ್ಪನು ಸಂಚಾರ ಹೋದಾಗ ಬೆಳಕು ತೋರಿಸ್ಲಿ ಅಂತ ಅದನ್ನು ಆ ಅಪ್ಪನ ಹತ್ರ ಇಕ್ಕೊಂಡಿರ್ತಾನಂತೆ. ನಮಗೂ ತಿಳಿದು ಬುಕ್ಗಳಾಗ ಓದ್ತಿರೋದು ನಾವು. ಬೆಳಕುಗೋಸ್ಕರ ಆ ಅಪ್ಪನು ಇಕ್ಕೊಂಡಿರ್ತಾನಂತೆ.
ಓ, ಸರಿ ಸರಿ.
ಆಹಾರಕ್ಕೆ ಹೋಗ್ತಾನಲ್ಲ ಅಪ್ಪನು ಊಟಕ್ಕೆ, ಆವಾಗ ಇದು ಬೆಳಕು ತೋರಿಸ್ತದೆ. ಜಾನಪುಟ್ಟಿಯೇ, ಆಡೊಂದು ಹೇಳಮ್ಮ.
ಆ. ಆರು ದಳಮುಖನೇ ಗಣಪತಿಯ ನಿನಗೆ ವಂದನೆ, ನಂಬಿದವರ ಪಾಲಿಗೆ ತತ್ತಡು ನೀನೇ. ದಳಮುಖನೇ ಗಣಪತಿಯೇ ನಿನಗೆ ವಂದನೆ.
ಹೆಂಗೋ ಬಲ್ಗಡೆನೆ ಹೂವು ಕೊಟ್ಬಿಟ್ನಲ್ಲಮ್ಮ, ಇವಾಗ ಒಂಚೂರು ಮುನ್ಸ್ಕೊಂಡು ನೆಮ್ಮದಿ ಆಯಿತು. ಹ್ಞೂ, ಇನ್ನು ಹೋಗೋಣಮ್ಮ ನಾವು, ಇಲ್ಲಿ ಜಾಸ್ತಿ ಹೊತ್ತಿರೋದು ಬೇಡ.
ಹ್ಞೂ ಸರಿ ಅಣ್ಣ, ಹೋಗೋಣ.
ಓನ ತಾತ, ತಾತ ದಾಟಿ ಬೇಕು ನಂಗೆ ತಿಟ್ಟಾರು.
ಇನ್ನು ಕಾಯಮ್ಮ, ಮಾಗಬೇಕು. ಮಾಗ್ದಾಗ ಕಿತ್ಕೊಂಡೋಗಿ ಅಂತೆ. ಇನ್ನು ಕಾಯಿ.
ನಾನು ನೋಡಕ ದಾಟನ್ನ.
ಹ್ಞೂ, ಹೋಗೋಣ ನಡೀರಿ, ನೋಡ್ಕೊಂಡು ಹೋಗೋಣ ನಡೀರಿ.
ಸಾವಿತ್ರಮ್ಮ, ಸಾವಿತ್ರಮ್ಮ. ಯಾರು? ಓಹೋ, ಏನೇ ಸಿಕ್ ಸರೋಜಿ, ಇವತ್ತು ಗ್ಯಾಪ್ಕ ಬಂತ ಮನೆ ನಿಂಕ?
ಏ, ಬರ್ಬೇಕಂತ ಅನ್ಕಂಡೆ, ಬರಕ್ಕೆ ಆಗಿಲ್ಲ.
ಪಾಪ, ಎಷ್ಟು ಕೆಲ್ಸಗಳಿರ್ತಾವಮ್ಮ ನಿಂಕ, ಬರಕ್ಕನ ಆತದೇನೆ? ಬರಕ್ಕನ ಆತದ ಹೇಳು.
ಅತಿ ಚೈತನ್ಯ ಆತಲ್ಲ?
ಅವಳ ದೇವಸ್ಥಾನಕ್ಕೆ ಹೋಗೋಳೆ, ನಿಮ್ಮ ತಾತನು ಅವಳು ಜಾನು ಎಲ್ಲನೂ.
ಜಾನು ಅವ್ರೂರು ಕಳ್ಸಿಲ್ಲೇನೋ, ಇಲ್ಲೇ ಇಕ್ಕೊಂಡಿದ್ರೇನೋ?
ಯಾವ ಊರು ಅವ್ರೂರು? ಯಾವ ಊರು ಇಲ್ಲ ಅವ್ರೂರು, ಇದೇ ಊರೇ ಅವ್ರದ್ದು. ಹ್ಞೂ, ಆ ಮಗು ಮುಂದೆ ಏನಾರ ಮಾತಾಡ್ ಗೀತಾಡ್ಬಿಟ್ಟಯ್ಯ.
ಇರ್ಲಿ, ಅವಳ ಕತೆ ಆಮೇಲೆ ನೋಡ್ತೀನಿ. ಚೈತನ್ಯ ಹತ್ರ ಮಾತಾಡ್ಬೇಕು ಫಸ್ಟು ನಾನು.
ಏನೋ ಅಕ್ಕನಿಗೆ ಮದುವೆ ಅಂತ ಅಂದ್ಬಿಟ್ಟು ಎದ್ದು ಬಿದ್ದು ಓಡ್ ಬಂದ್ಬಿಟ್ಟೇನೋ ಪಾಪ.
ಅವಳೇ ಮದುವೆ ಆತಾಳ, ನಾನೇ ಮದುವೆ ಆಗ್ತೀನ, ನೋಡ್ತಾ ಇರು.
ಏನೇ ಅದು, ಆ ಮಕ ಆ ಕಡೆ ತಿರ್ಸ್ಕೊಂಡು ಏನೋ ಗೊಣಗ್ತಾ ಇದೀಯಾ? ಅಲ್ಲ, ಕೂದ್ಲಿದ್ರಲ್ಲ ಹೆಣ್ಮಕ್ಳಿಗೆ ಲಕ್ಷಣ, ಒಳ್ಳೆ ಬೋರ್ಡ್ ಬೋರ್ಡ್ ಬೊಂಬಡ್ಕ ಇದ್ದಂಗಿದೀಯಾ?
ಇದು ಇವಾಗಿನ ಪ್ಯಾಷನ್ನು.
ಪ್ಯಾಷನ್ ಅಂತ ಕೇಳು.
ಯಾರಕ್ಕ ಅದು?
ಆ ನಿನ್ ಬಂಗಾರ ಮೊಮ್ಮಗಳು ಬಂದವಳು ಬಾ.
ಅಯ್ಯ, ನೀನು ಅಟ್ಟುದ್ದಾಗ ಏನೇ ಬಂದಿರೋದು ನಿಂಕ? ಕೂದ್ಲು ಯಾಕೆ ಅಂಕ ತಿರ್ಸ್ಕೊಂಡಿದ್ಯಾ? ಹಾ, ಚೈತನ್ಯಕ್ಕೆ ಎಷ್ಟು ನೋಡಿ ಕೂದ್ಲು ಮಕ್ಕದಾಗ ಏನು ಕಳೆ ಇದೆ. ಇದೇನಿದೆ ಬೋರ್ ಬೋರ್ ಬೊಮ್ಮಕ್ಳು ಇದ್ದಂಗಿದ್ಯಾ? ಮದುವೆ ಪಟ್ಕೆ ಕೂದ್ಲು ಉತ್ಕ ಬೆಳೆಸ್ಕಳೆ, ಇಲ್ಲಾಂದ್ರೆ ಬೈಕಂತಾರೆ. ನೋಡ್ತಾನಕ್ಕ ಗುಂಡು ಗುಂಡ್ಗಾಗೋಗ್ಬಿಟ್ಟವಳೆ ದಪ್ಪಗ. ಹಾ,
ಚೈತನ್ಯಕ್ಕೆ ಮದುವೆ ಮಾಡ್ತಾ ಇದ್ದೀರೇನು? ಅದನ್ನ ನೀನು ತಿಳಿದ? ನಿಮ್ಮ ಅಮ್ಮನ ನಿನ್ನ ಹತ್ರ ಹೇಳಿಲ್ಲ?
ಇಲ್ಲ, ನಮ್ಮ ಅಮ್ಮ ನನ್ನ ಹತ್ರ ಏನು ಹೇಳಿಲ್ಲ. ಏನು ಕೆಲಸ ಮಾಡ್ತಾನೆ ಹುಡುಗನು?
ಡಾಕ್ಟ್ರು.
ಡಾಕ್ಟ್ರೇ? ಚೆನ್ನಾಗವನೆ ಹುಡುಗನು? ಎಷ್ಟು ಚೆನ್ನಾಗವನೋ ಹೋಗು, ನೋಡಕ್ಕೆ ಎಡ್ಕೊಂಡು ಸಾಲ್ತು. ಹ್ಞೂ, ಚೈತನ್ಯ ಮೇಲೆ ಪ್ರಾಣನೇ ಇಕ್ಕೊಂಡವನಮ್ಮ. ಅವಳನ್ನ ಎತ್ತ ಬಿಡ್ನು. ಹ್ಞೂ, ಹಂಗೆ ಇಕ್ಕೊಂಡು ನೋಡ್ಕೊಂತಾನ ಅವಳನ್ನ.
ಅದನ್ನೆಲ್ಲ ಯಾಕೆ ನನ್ನ ಹತ್ರ ಹೇಳ್ತಾ ಇದೀಯಾ? ಸುಮ್ಮನೆ ಇರೋಕ್ಕಾಗಲ್ಲ ಬಾಯಿ ಮುಚ್ಕೊಂಡು? ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಇಸ್ಕೊಂತ ಇದೀಯಾ? ಹಾಂ, ಎತ್ತೋದ್ಲ ಅವಳು ಅಂತ ಕೇಳ್ತಾ ಇರೋದು.
ಅತ್ತೆ ಅತ್ತೆ.
ಯಾವ್ದಿದು ಚಿಕ್ಕ ಮಗುವು?
ಚೈತನ್ಯ ಬಂದರೆ ನಾನು ಬಂದಿದ್ದೀನಿ ಅಂತ ಹೇಳ್ರಿ ಅವಳ್ಕ. ಅವಳ ಹತ್ರ ಮಾತಾಡ್ಬೇಕು ನಾನು.
ನೀನೇನು ಮಾತಾಡೋದು ಹೋಗಿಲೆ, ನೀನೇನು ಮಾತಾಡಬೇಕಾಗಿಲ್ಲ ಅವಳ ಹತ್ರ. ಏನಂತದ್ದು ಮಾತಾಡೋದು? ಏ ಬಾಪ ಬಾ. ಯಾರ ನೀನು? ಯಾರೆಂಬುಜ್ಜಿ ಮಗುವು?
ಅದ್ಯಾರೋ ಅಕ್ಕ, ನಾನು ಕಣೆ. ಸರಿ ಹೋಗಿ ವರ್ಷತ್ ಮಲ್ಕೊ ಹೋಗುದ್ವೋ ಇಲ್ಲ ಊಟ ತಿನ್ನೋಗು. ಊಟ ಗೀಟ ಏನು ಬೇಕಾಗಿಲ್ಲ, ಅವಳ ಹತ್ರ ಮಾತಾಡ್ಬೇಕು ನಾನು. ಬರ್ತಾಳೋಗು, ದೇವಸ್ಥಾನದಿಂದ ಬಂದ ಮೇಲೆ ಮಾತಾಡಿ. ಬಟ್ಟೆಗಳು ಚೆನ್ನಾಗಿರವೆ ತಕೊಡ್ತಾನೆ ಹೋಗಿ ನಿಮ್ಮ ತಾತನು. ಹಾಂ, ನೀನು ಬೇಕಾದ್ರೆ ತೆಗೆಸ್ಕೊಂಡು ಅಕ್ಕ ಬಟ್ಟೆಗಳನ್ನ.
ಲೇ, ಇವಳೆಲ್ಲ ಕಾಪ್ ಮಾಡ್ಕೊಂಡವಳೆ. ಅವಳಕಿನ್ನ ಮುಂಚೆಗೆ ಇವಳಿಗೆ ಮದುವೆ ಮಾಡಬೇಕಾಗಿತ್ತು ಅಂತ ಇವಳು ಕಾಪ್ ಮಾಡ್ಕೊಂಡವಳೆ.
ಹ್ಞೂ,
ಸಿಡುಕ್ ಮೂತಿ ಸಿದ್ದಮ್ಮನ ಇವಳು. ಯಾವ್ದು ಪಿಳ್ಳೆ ತಡಿ ಮಾತಾಡ್ಸೋಣ, ಚೆನ್ನಾಗದೆ. ಲೇ ಬಾರ ಇಲ್ಲೇ, ಬಾ ಇಲ್ಲೇ.
ಯಾವ್ರಪ್ಪಯ್ಯ ನಿಂದು?
ನಾಳೆ ದೂರ ದೂರ ಓಡ ನಾನು.
ಯಾವ ಊರ ನಿಂದು? ನಿನ್ನ ಹೆಸರೇನಾ?
ನನ್ನ ಅತ್ತೆ ಒತ್ತಿತ್ತು ಒತ್ತಿತ್ತು ನನ್ನ ಹತ್ರ.
ಓ, ವಶಿಷ್ಣ.
ಏ ಅಲ್ಲ ಅಲ್ಲ, ಒತ್ತಿತ್ತು.
ಅಯ್ಯೋ, ಇವರು ಪಾಸ್ಕುಲ ಹೋಗು. ಏನೇ ಅಕ್ಕ, ಇವಾಗಿನ ಮಕ್ಕಳನ್ನ ಮಾತಾಡ್ಸಂಗೆ ಇಲ್ಲ ಅಲ್ಲಮ್ಮ. ಕುಂಟಿ ಮಿತ್ತಿಗೆ ಎಗ್ದಂಗೆ ಟಿಕ್ ಟಿಕ್ ಅಂತ ಎಗ್ತವೆ.
ಲೇ, ಯಾವೂರಪ್ಪಯ್ಯ ನಿಂದು? ನಿನ್ನ ಹೆಸರೇನಾ? ವಶಿಷ್ಠನೇನ ನಿನ್ನ ಹೆಸರು?
ಅಲ್ಲ, ಒತ್ತಿತ್ತು.
ಲೇ, ಒತ್ತಿತ್ತ ಬತ್ತಿತ್ತ ಯಾತ್ರದ ಒಂದು ಏನಕ್ಕ ಬಂದಿರೋದ? ಅಯ್ಯೋ ಭಗವಂತ, ಇನ್ಯಾರನ ತಂದೆ ಈ ಬಕ್ಕಿನ ಬಿಟ್ಬಿಟ್ಟು ಹೋದ್ರ ಏನ್ ಗತಿನಮ್ಮ? ನಮ್ ಕಿಲ್ದಿತ್ತು ತಲೆನೋವು.
ಯಾರ ಜೊತೆಗೆ ಬಂದಿರೋದು ನೀನು?
ಅತ್ತೆ ಅತ್ತೆ, ಅಂಗಡಿ ಅಂಗಡಿ.
ಓ, ಬಂಗಾರಮ್ಮನ ಮೊಮ್ಮಗನ್ಲೇ. ಅವ್ನ ಗಂಗನ ಮಗನಲ್ಲ, ಆ ಮಗು ಮುಕ್ತ ಅವಳಲ್ಲ, ಅವಳ ತಮ್ಮನಲ್ಲ ಇವನು. ಅಯ್ಯೋ, ಎಲ್ಲಪ್ಪ ನಿಮ್ಮ ಅಜ್ಜಿ?
ಅಜ್ಜಿ ಬರ್ತಾನ, ಹಂಗೆ ಹೋಗಿ.
ಓ, ಎಲ್ಲೋ ಗೌರಿ ಗಣೇಶನ ಹಬ್ಬಕ್ಕೆ ಕುಂಕುಮ ಕೊಡಕ್ ಬಂದಿರ್ಬೇಕೋ.
ಇರ್ಬೇಕ್ಲೇ, ಇರ್ಬೇಕು. ಲೇ, ನಿನ್ನ ಹೆಸರೇನಿಕ್ಕವ್ರ?
ಒಚ್ಚಿತ್ತು ಒಚ್ಚಿ ಒಚ್ಚಿತ್ತು ನಾನು.
ಇವಾಗಿನ ಹೆಸರು ಯಾಕೆ ತೀರ್ತಾವ ತಕ. ಎಲ್ಲ ನಿಮ್ಮ ಅತ್ತನ್ ಕೂಗಲೇ.
ಅಡತೆ ದಿತ್ಯ ದಿತ್ಯ.
ಲೇ ಗೀತಾ, ನಿಮ್ಮ ಅಮ್ಮನ ಗೌರಿ ಹಬ್ಬಕ್ಕೆ ಕುಂಕುಮ ಕೊಡಕ್ ಬಂದವಳೆ, ಬಾರೆ. ಮಗು ಬಂದವ್ ನೋಡು, ನಿಮ್ಮ ಅಣ್ಣ ಮಗನು.
ಹೌದೇನು? ಲೇ ವರ್ಷಿತು.
ಅತ್ತೆ.
ಮುಕ್ತ ಇಲ್ಲಪ್ಪ, ಮುಕ್ತ?
ಮನೆ ಒಚ್ಚಲು ಓಲ.
ಓ, ಇಸ್ಕೂಲ್ಗೆ ಹೋಗೋಳ? ಲೇ, ಇವತ್ತು ಭಾನುವಾರ ಲೇ, ಇಸ್ಕೂಲ್ ಇಲ್ಲ ಲೇ.
ಏ, ನಿನ್ ಕೂಡ ನೀನ ಮಾತ ನೀನ ಕೊಡಲ್ ನೀನ.
ಬಿಟ್ರೆ ನೋಡ್ಕ ಬಾ ಮೇಲೆ ಒಂದು ಪಟ್ ಅಂತ.
ಅರ್ಧ ಉತ್ತರ ಇದೆಯಾ?
ಹ್ಞೂ, ನಾನು ಚೆನ್ನಾಗಿದ್ದೀನಪ್ಪ. ಬೈಲೆ ಬೈಲೆ
ಬೈಲೆ.
ಬೈಲೆ.
ಮಗುನ್ ಬಿಟ್ಬಿಟ್ಟು ನಿಮ್ಮಮ್ಮನ ಎತ್ತೋದ್ಲೆ?
ಅದೆತ್ತ ಹೊರಟು ಬಿಡ್ತಾಳೆ ಮಗುನ್ ಬಿಟ್ಬಿಟ್ಟು. ಹೆಂಗೋ ಇವ್ರು ಸಾಕ್ತಾರೆ, ಆದ್ಯಾಗ ಹೋಗೋ ಮಕ್ಕಳನ್ನ, ಬೀದ್ಯಾಗ ಹೋಗೋ ಮಕ್ಕಳನ್ನ ಎಲ್ಲನೂ ಅಂತ ಬಿಟ್ಬಿಟ್ಟು ಎತ್ತ ಹೋಗಿತ್ತಾಳೆ. ಎಲ್ಲಮ್ಮ ಅಜ್ಜಿ?
ಅಂಗಡಿ ಅಂಗಿಕ ನಾನು ಅಲೆ ಅರಕು ಬಾಡನ್ನು ತಗ ಬಡಕ.
ಲೇ, ಅಂಗಡಿಗೆ ಹೋಗೋಳು ಬಿಡೆ, ಬರ್ತಾಳೆ.
ಅಂಗಡಿಗೆ ಹೋಗೋಳೆ ಅಜ್ಜಿ?
ಹ್ಞೂ, ಅಂಗಡಿ ಅಂಗಿ ಓನ. ಹ್ಞೂ.
ಗೋದ್ ತಿಂತೀಯಮ್ಮ? ಗೋದ್ ತಿನ್ಸ್ಲಾ?
ಬರತೀನಿ ನಾನು ಹಬ್ಬ ಬತ್ತೆ. ಅತ್ತೆ ಗುನ್ನು ಗುನ್ನ ನೀನು ಕೂಳಲ್ಲ.
ಕೂದ್ಲ ಇಲ್ಲ, ಎಂಟ್ರೆನ್ಸ್ ಸ್ವಾಮಿ ಪಾದಕ್ಕೆ ಕೊಟ್ಟೋದ್ವು.
ಓ ಗೋಯ್ನ ಗೋಯ್ನ.
ಹ್ಞೂ, ಗೋವಿಂದ ಗೋವಿಂದ.
ಯಾರು ಬಂದಿರೋದು? ಲೇ ಮುತ್ತ, ಬಾರಿ ಬಾ.
ಮುಕ್ತ ಅಲ್ಲ ಅವಳು, ಜಾನು.
ಏ ಮುತ್ತ, ಬರ ಬರ ಮುತ್ತ. ಏ ನನ್ನ ಹತ್ತಿರ ಮುತ್ತ ಅಲ್ಲ ಲೇ, ದಾನ ನಾನು ಲೇ, ನೀ ಮುತ್ತ ಲೇ.
ಎಲ್ಲಮ್ಮ ನಿಮ್ಮ ತಾತನ?
ತಾತ ಪೋನಿತ ಅಂಗಿಕ ಹೋತ.
ಚೈತನ್ಯ ಇಲ್ಲ.
ಅಕ್ಕ ಬರ್ತಾಳೆ ಅಕ್ಕ.
ಅಮ್ಮ, ನಿನ್ನ ತಂಗಿ ಬಂದವಳೆ, ಇವಳು ಸ್ನೇಹ.
ಹೌದಾ? ಯಾವಾಗ ಬಂದಜ್ಜಿ?
ಇವಾಗೇ ಬಂದಿದ್ದು. ರೂಮಾಗ ಏನೋ ಅವಳು ನೋಡಿ ಏನೋ ಸಿಡಿಸಿಡಿ ಅಂತ ಅವಳೆ.
ಯಾಕಂತೆ ಸಿಡ್ಸಿಡ ಅಂತಾರ ದಾಯಮ್ಮನ? ಕೂಗ್ದಾರ ತಾಯಮ್ಮನ ಇಲ್ಲಿ ಬಾ ಅಂತ ಸಿಡ್ಸಿಡ ಅನ್ನಕ್ಕ.
ಏನೋ ನೀನೇ ಹೋಗಿ ಮಾತಾಡಮ್ಮ.
ಲೇ, ಇಬ್ರು ಸುಮ್ಮನೆ ಕಿತ್ಲಾಡ್ಬೇಡ್ರಿ. ಅಯ್ಯ, ನಾನೇನ್ ಕಿತ್ಲಾಡ್ಲಿ ಅಂಬುಜ? ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯಾ. ಇದ್ಯಾವ್ದು ಪಿಳ್ಳಿ ಪಪ್ಪನು?
ನಾನು ಒಚ್ಚಿತನ್ನ ನನ್ನ ಯಕ್ಕಕ್ಕ ನನ್ನ ಯಕ್ಕ ನೀನ ಯಕ್ಕ ನೀನ.
ನೀನ್ ಎತ್ಕೊಬೇಕಾ?
ಹ್ಞೂ, ಯಕ್ಕ ನನ್ನ ನನ್ನ ಯಕ್ಕಕ್ಕ ನನ್ನ ಯಕ್ಕಕ್ಕ ಎಕ್ಕಮೇರ ಚೇತನಕ್ಕ ಎಕ್ಕರ ನೀನ. ಏಯ್ ತಯ್ಯ ತಯ್ಯ. ಹ್ಞೂ, ನನ್ನ ಅಕ್ಕನ ಅವಳ ತಯ್ಯ ತಯ್ಯ ನೀನ. ಏ ಒಳ್ಳೆ ನಿನ್ನ ಯಾವಳು ದಾತಿನೇ ನೀನ? ಯಾವಳು ದಾತಮ್ಮನ ನೀನ? ಅಕ್ಕ ನನ್ನ ಅಕ್ಕ ಯಕ್ಕಕ್ಕ ನನ್ನ.
ಏನ್ ಹೇಳ್ತಾ ಇರೋದು ಗೀತಾ ಆಂಟಿ ಅವನು? ಅವನ ನೀನ್ ಯಾವ ದಾಸಮ್ಮನು ಅಂತ ಹೇಳ್ತಾವನೆ.
ಅಯ್ಯಯ್ಯೋ, ಏನು ಮಕ್ಕಳೇ ಅಮ್ಮ ಗೀತಾ, ಇವಾಗಿನ ಮಕ್ಕಳು.
ನೀನು ಯಾವ ದಾಟಿಗಾನ ನೀನ? ಬಾಯಿ ಮುಚ್ಚಂದಿರ ಲೇ. ಲೇ ದಾರಿ ಬೀಳ ನೀನ. ಒದ್ದಿದೆ ನಾನು ಬಾಳ ಒಳಂಗ ಮೇಲಕ್ಕೆ ಓಡಕ್ ಜುಯ್ ಅಂತ.
ಸೋರೋಯ್ತು ಕತೆ. ಹ್ಞೂ.
ಓ ಬಾಪ ಜಾನು, ಅವನ್ ಎತ್ಕೊಂತಿದ್ದಾಳೆ ಅಮ್ಮ. ಅವ್ನ್ ಪಿಳ್ಳಿ ಪಾಪನಲ್ಲ ನಿಂಕಿಂತನು.
ಚೈತನ್ಯ, ನಾನು ಬಂದಿದ್ದೀನಿ ಅಂತ ಅಜ್ಜಿ ಹೇಳಿದ್ರು, ಇನ್ನೂ ಅಲ್ಲೇ ಇದೆಯಲ್ಲೇ? ನಾನು ನಿನ್ನ ಹತ್ರ ಮಾತಾಡ್ಬೇಕು, ಬಾರೆ.
ಆ ಮಾತಾಡೋಣ ಬಿಡು, ಇಲ್ಲೇ ಇರ್ತೀಯಲ್ಲ, ಏನ್ ದೇಶ ಬಿಟ್ಟ ಹೋತಿಯಾ? ಮಾತಾಡೋಣ ಬಿಡು. ಹಂಗು ದೇಶ ಬಿಟ್ಟು ಹೋದ್ರೆ ಫೋನ್ ಅದಲ್ಲ, ಫೋನಾಗ ಮಾತಾಡಿದ್ರೆ ಆಯ್ತು ಬಿಡು. ಬಂದಿದೆಯಲ್ಲ ರಶತ್ ಮುಡುಗು.
ತಂಗಿ ಅನ್ನೋ ಮರ್ಯಾದೆ ಇಲ್ಲ ನಿಂಕ, ಪ್ರೀತಿ ವಿಶ್ವಾಸ ಇಲ್ಲ ನಿನ್ನ ಹತ್ರ.
ಹ್ಞೂ, ನನ್ನ ಹತ್ರ ಇಲ್ಲ, ನಿನ್ನ ಹತ್ರ ಅದಲ್ಲ, ಭದ್ರವಾಗಿ ಇಕ್ಕೋ.
ಒಂದ್ಸರಿ ಎಕ್ಕನಕ.
ಅಚ್ಚ ನೀನು.
ಹ್ಞೂ, ಒಂದೇ ಸತಿನ ಎತ್ಕೊಳೋದು ಆಯ್ತು. ಹ್ಞೂ, ಹೇಳ ಹೇಳಲೇ ಲೇ ಚೊಟ್ ಮೆಣಸಿನ್ಕಾಯಿ ಹೇಳು.
ನಾನು ನಿನ್ನ ಮಡುವೆ ಮಾಡಂತೀನಿ.
ಹ್ಞೂ, ಹಂಗೆ ಮಾಡಪ್ಪ, ಮಾಡ್ಕ ಮಾಡ್ಕ, ಮದುವೆ ಮಾಡ್ಕ.
ಫೋಟೋ ಕೊಟ್ಟೆ ನಿಂಕ ನಾನು.
ನಿಮ್ಮ ಅತ್ತಕಂತೆ ಕೊಡೋಗ.
ಕೊಡಲ್ಲ ನಾನು ಅರ್ಥಕ್ಕ. ಲೇ, ಕೊಡ್ಬೇಡ ಲೇ. ಲೇ, ನಿಂತಲ್ಲವ್ವ, ಲೇ.
ಚೈತನ್ಯ ಬರ ಇಲ್ಲಿ. ಲೇ, ನಾನಿಲ್ಲಿ ನೆಂಟ್ರು ಬಂದವ್ರೆ ನೆಂಟ್ರಂತ ಮಾತಾಡ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡು ಅಲ್ಲಿ ಕುತ್ಕೊಂಡಿರ್ಬೇಕು ನೀನು. ಮುಂದುವರಿಯುವುದು.